ಅದೇ ಇಡ್ಲಿ ದೋಸೆ ತಿಂದು ಬೇಜಾರಾಗಿದ್ದರೆ ಈ ಹೊಸ ಥರದ ತಿಂಡಿಯನ್ನು ಒಮ್ಮೆ ಟ್ರೈ ಮಾಡಿ ನೋಡಿ, ನೀವು ವಾವ್ ಅನ್ನುವಷ್ಟು ರುಚಿಯಾಗಿರುತ್ತೆ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂತಹ ಕೆಲವೊಂದು ಟಿಪ್ಸ್ಗಳನ್ನು ತಂದಿದ್ದೀನಿ. ಬನ್ನಿ ಇವತ್ತಿನ ಹೊಸ ವಿಡಿಯೋಗಳನ್ನು ನೋಡ್ಕೊಂಬರೋಣ. ಮೊಬೈಲ್ ಫೋನ್, ಟ್ಯಾಬ್ಗಳು, ಮೊಬೈಲ್ ಅಂತೂ ಡೈಲಿ ಮುಟ್ಟಿ ಮುಟ್ಟಿ ಗಲೀಜಾಗ್ತಾ ಇರುತ್ತೆ. ಹೀಗೆ ಮಾಡಿ ವ್ಯಾಸಲಿನ್ ತೊಗೊಳ್ಳಿ, ಸ್ವಲ್ಪ ಸ್ವಲ್ಪ ಟ್ಯಾಬ್ ಹಾಗೆ ಮೊಬೈಲ್ ಮೇಲೆ ಸ್ವಲ್ಪ ಹಾಕ್ಕೊಂಡು, ಹಾಗೆ ಕನ್ನಡಕವನ್ನು ಕೂಡ ನಾವು ಕ್ಲೀನ್ ಮಾಡ್ಕೋಬೋದು. ಒಂದು ಟಿಶ್ಯೂ ಪೇಪರ್ ಅಥವಾ ಕಾಟನ್ ತಳು ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಬಿಡಿ, ಕ್ಲೀನ್ ಆಗುತ್ತೆ. ಹೀಗೆ 2 ದಿನಕ್ಕೆ 3 ದಿನಕ್ಕೆ ಒಮ್ಮೆ ಹೀಗೆ ಮಾಡಿದರೆ ಮೊಬೈಲ್ ಫೋನ್, ಕನ್ನಡಕ ಹಾಗೆ ಟ್ಯಾಬ್ ಕೂಡ ತುಂಬ ಚೆನ್ನಾಗಿ ಕ್ಲೀನಾಗಿರ್ತವೆ. ಟ್ರೈ ಮಾಡಿ ನೋಡಿ. ನಮ್ಮ ಗೃಹಿಣಿಯರಿಗೆ ಇಂಥ ಚಿಕ್ಕ ಟಿಪ್ಸ್ಗಳು ತುಂಬ ಯೂಸ್ ಆಗುತ್ತೆ. ಒಂದು ಬೌಲಲ್ಲಿ ನೀರು ಇಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ಪಚ್ಚ ಕರ್ಪೂರ ಅಥವಾ ನಾರ್ಮಲ್ ಕರ್ಪೂರ ಇದ್ದರೆ ಒಂಚೂರು ಹಾಕ್ಕೊಳ್ಳಿ, ಪುಡಿ ಮಾಡ್ಕೊಂಡು ಹಾಕ್ಕೊಂಬಿಡಿ. ನಂತರ ಇದಕ್ಕೆ ಸ್ವಲ್ಪ ಗಂಧದ ಪುಡಿಯನ್ನು ಹಾಕ್ಕೊಳ್ಳಿ. ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಈ ನೀರನ್ನು ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಗಂಧದ ಪುಡಿ ಹಾಗೆ ಅರಿಶಿನ ಕರ್ಪೂರ ಹಾಕಿರೋದ್ರಿಂದ ಸ್ಮೆಲ್ಲು ಚೆನ್ನಾಗಿರುತ್ತೆ. ಏನಾದರೂ ಸಣ್ಣ ಸಣ್ಣ ಇರುವೆಗಳಿದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಹಾಗೆ ಡೈನಿಂಗ್ ಟೇಬಲ್ ಒರ್ಸೋಕ್ಕೂ ಕೂಡ ಈ ಲಿಕ್ವಿಡ್ ತುಂಬ ಯೂಸ್ ಆಗುತ್ತೆ. ಸಣ್ಣ ಸಣ್ಣ ನೊರ್ಜೆಗಳು, ಈ ನೊಣಗಳಂತಹ ಸಣ್ಣ ಸಣ್ಣ ಹುಳುಗಳಿಗೆ ಈ ನೀರು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ಮತ್ತೆ ಬಂದು ಕಮೆಂಟ್ ಹಾಕ್ತೀರಾ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಮಳೆಗಾಲದಲ್ಲಿ ಛತ್ರಿ ತೊಗೊಂಡು ಹೋಗ್ತಿರ್ತೀವಿ, ಅದ್ರ ಬಟನ್ ಹಾಕಿ ನೀಟಾಗಿ ಇಟ್ಟಿಲ್ಲ ಅಂದರೆ ಛತ್ರಿ ಹಾಳಾಗ್ಬಿಡುತ್ತೆ. ನೀಟಾಗಿ ಒಂದು ಕವರ್ ಫೋಲ್ಡ್ ಮಾಡಬೇಕಂದ್ರೆ ನೋಡಿ, ಈ ಥರ ಕಡ್ಡಿನ ನೀಟಾಗಿ ಜೋಡಿಸ್ಕೊಂಡ್ಬಿಟ್ಟು ಈ ಥರ ಲೈನಾಗಿ ಜೋಡಿಸ್ಕೊಂಡು ಅಲ್ಲಿ ಅದ್ರ ಬಟನ್ ಕಿತ್ತೋಗಿರುತ್ತೆ. ಅದ್ರ ಬದಲು ಈ ಥರ ಏನಾದರೂ ನಿಮ್ಮ ಹತ್ರ ಮೆಟಲ್ ಬಳೆ ಅಥವಾ ರಬ್ಬರ್ ಬ್ಯಾಂಡ್ಗಳು ಏನಾದರೂ ಇದ್ದರೂ ಪರವಾಗಿಲ್ಲ. ಈ ಬಳೆಗಳು ಅವ್ಯಾವು ಇಲ್ಲ ಅಂದರೆ ಈ ಬಳೆಗಳಿದ್ರೂ ಈ ಬಳೆಗಳನ್ನು ಹಾಕಿ ಇಟ್ಟರೆ ಬಟನ್ ಅವಶ್ಯಕತೆ ಇರೋಲ್ಲ, ನೀಟಾಗಿ ಒಂದತ್ರ ಇಡ್ಬೋದು ಛತ್ರಿನ. ಟ್ರೈ ಮಾಡಿ ನೋಡಿ. ಅಡುಗೆ ಮನೆಯಲ್ಲಿ ಕೌಂಟರ್ ಟಾಪ್ ಮೇಲೆ ನಾವೇನಾದರೂ ತಿಂಡಿ ಚಪಾತಿ ಏನಾದರೂ ಮಾಡುವಾಗ ಸ್ವಲ್ಪ ಎಣ್ಣೆ ಬಿದ್ದಿರುತ್ತೆ. ಆ ಎಣ್ಣೆನ ಬಟ್ಟೆಲಿ ಒರ್ಸೋಕ್ಕೋದ್ರೆ ಬಟ್ಟೆನೇ ಗಲೀಜಾಗುತ್ತೆ. ಅದ್ರ ಬದಲು ಒಂದು ಅರ್ಧ ಚಮಚದಷ್ಟು ಗೋಧಿ ಹಿಟ್ಟನ್ನು ಹಾಕಿ ಈ ಥರ ಚೆನ್ನಾಗಿ ಕೈಯಲ್ಲಿ ಈ ಥರ ಉಜ್ಕೊಂಬಿಡಿ. ಕೈಗೂ ಅಂಟಲ್ಲ ಮತ್ತು ಕೌಂಟರ್ ಟಾಪ್ ಮೇಲೂ ಗಲೀಜಾಗಲ್ಲ. ನಂತರ ಯಾವ್ದಾರ ವೇಸ್ಟ್ ಪೇಪರ್ ಅಥವಾ ಟಿಶ್ಯೂ ಪೇಪರಲ್ಲಿ ನೀಟಾಗಿ ಇದನ್ನು ನೋಡಿ ಈ ಥರ ಒರೆಸ್ಕೊಂಬಿಡಿ, ಕ್ಲೀನ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ಇವಾಗ ನೆಕ್ಸ್ಟ್ ತುಂಬ ಯೂಸ್ ಆಗುವಂಥ ವಿಡಿಯೋ ನೋಡ್ಕೊಂಬರೋಣ. ನಾನಿಲ್ಲಿ ಕುಕ್ಕರ್ ಕ್ಯಾಪನ್ನು ತೊಗೊಂಡಿದ್ದೀನಿ. ಇದನ್ನು ಪಕ್ಕದಲ್ಲಿ ಇಟ್ಕೊಳ್ಳೋಣ, ಇದರಿಂದ ತುಂಬ ಯೂಸ್ ಆಗುತ್ತೆ. ಏನಂತ ನೋಡೋಣ. ನಾನಿಲ್ಲಿ ಒಂದು ಬೇಷನಲ್ಲಿ ಒಂದು ಸ್ವಲ್ಪ ಒಂದೆರಡು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕ್ಕೊಂಡಿದ್ದೀನಿ. ಈಗ ನಿಮ್ಮ ಹತ್ರ ಯಾವ ಶಾಂಪು ಇದೆ ಆ ಶಾಂಪೂನ ಹಾಕ್ಕೊಳ್ಳಿ. ಒಂದು ಅರ್ಧ ಚಮಚದಷ್ಟು ಶಾಂಪೂನ ಹಾಕಿ ಈ ನೀರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಒಂದು ಕಾಟನ್ ಟವಲ್ ತೊಗೊಳ್ಳಿ, ಪ್ಯೂರ್ ಕಾಟನ್ ಆಗಿರಬೇಕು. ಟವಲ್ ಅಥವಾ ಬಟ್ಟೆ ಏನಾದರೂ ಇದ್ದರೆ ತೊಗೊಳ್ಳಿ. ತೊಗೊಂಡು ನೀಟಾಗಿ ಇದರಲ್ಲಿ ಅದ್ಬಿಟ್ಟು ಇದನ್ನು ಹಿಂಡ್ಕೊಂಬಿಡಿ, ಟೈಟಾಗಿ ಹಿಂಡ್ಕೊಂಬಿಡಿ. ನಂತರ ಈ ಬಟ್ಟೆನ ಕುಕ್ಕರ್ ಕ್ಯಾಪ್ ತೊಗೊಂಡಿದ್ವಲ್ಲ ಅದಕ್ಕೆ ಕಟ್ಕೊಂಬಿಡಿ, ಟೈಟಾಗಿ ಕಟ್ಕೊಂಬಿಡಿ. ಇದು ನಿಮ್ಮನೇಲಿ ಸೋಫಾ ಸೆಟ್, ಬೆಡ್ಡು ಅದನ್ನು ಸುಮ್ಮನೆ ಡ್ರೈ ಆಗಿ ಕ್ಲೀನ್ ಮಾಡೋದಕ್ಕಿಂತ, ಬಟ್ಟೆಲಿ ಹೊಡೆದು ಹೊಡೆದು ಕ್ಲೀನ್ ಮಾಡೋದಕ್ಕಿಂತ ಈ ರೀತಿಯಾಗಿ ವಾರಕ್ಕೊಮ್ಮೆ ಈ ರೀತಿ ಕ್ಲೀನ್ ಮಾಡ್ಕೊಳ್ಳಿ, ತುಂಬ ನೀಟಾಗಿರ್ತವೆ. ಈಗ ನೋಡಿ, ಇದು ರೆಡಿ ಇದೆ. ಬನ್ನಿ ಇವಾಗ ಬೆಡ್ ಕ್ಲೀನ್ ಮಾಡಿ ತೋರಿಸ್ತೀನಿ. ಬೆಡ್ ಸ್ಟಿಚ್ ಮಾಡಿರುವ ಈ ಸಂಧಿ ಇರುತ್ತೆ, ಅಲ್ಲಿ ಹೋಗಿ ನೀಟಾಗಿ ಈ ಥರ ಒತ್ತಿ ಒತ್ತಿ ಒರೆಸ್ಕೊಬೇಕು. ನೋಡಿ, ಬೆಡ್ ಧೂಳೆಲ್ಲ ಇದರಲ್ಲಿ ಬಂದ್ಬಿಡುತ್ತೆ. ಮತ್ತೆ ಮತ್ತೆ ಇದನ್ನು ಸ್ವಲ್ಪ ನೀರಲ್ಲಿ ಅದ್ದಿ ಮತ್ತೆ ಕಟ್ಟಿಬಿಟ್ಟು ಮತ್ತೆ ಈ ಥರ ಒರೆಸ್ಕೊಂಡು ನೀಟಾಗಿ ಫ್ಯಾನ್ ಹಾಕ್ಬಿಡಿ. ಇದೇ ವಿಧಾನದಲ್ಲಿ ಸೋಫಾ ಕೂಡ ನೀವು ಕ್ಲೀನ್ ಮಾಡ್ಬೋದು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ವಾರದಲ್ಲಿ 15 ದಿವಸಕ್ಕೊಮ್ಮೆ ಆದರೂ ಈ ರೀತಿ ಕ್ಲೀನ್ ಮಾಡ್ತಾಯಿದ್ರೆ ಬೆಡ್ಗಳು, ಸೋಫಾ ಸೆಟ್ಟು ಎಲ್ಲವೂ ನೀಟಾಗಿರ್ತವೆ. ಈ ಟಿಪ್ಸ್ ತುಂಬ ಯೂಸ್ ಆಗುತ್ತೆ ನಮ್ಮ ಗೃಹಿಣಿಯರಿಗೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಮತ್ತೆ ಮತ್ತೆ ಇದೇ ಟಿಪ್ಸನ್ನು ಫಾಲೋ ಮಾಡ್ತೀರಾ. ಈ ಕುಕ್ಕರ್ ಕ್ಯಾಪ್ ಮೇಲೆ ಬೆಡ್ ಮೇಲಿರೋ ಧೂಳೆಲ್ಲ ಕುತ್ಕೊಂಡ್ಬಿಡುತ್ತೆ. ನಂತರ ಮತ್ತೆ ತೊಳೆದು ಮತ್ತೆ ಒರೆಸ್ಬೋದು. ನೋಡಿ, ಈ ಥರ ಫ್ಯಾನನ್ನು ಹಾಕಿದರೆ ತಕ್ಷಣದಲ್ಲಿ ಎಲ್ಲ ಡ್ರೈ ಆಗಿಬಿಡುತ್ತೆ. ನೀವು ಕೂಡ ಇನ್ಮೇಲೆ ಬೆಡ್ಡನ್ನು, ಸೋಫಾ ಸೆಟ್ಟನ್ನು ಹೀಗೆ ಕ್ಲೀನ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ನೆಕ್ಸ್ಟ್ ವೀಡಿಯೋವನ್ನು ನೋಡ್ಕೊಂಬರೋಣ. ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 2ರಿಂದ 3 ಚಮಚದಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಇದ್ದರೆ ಹಾಕ್ಕೊಳ್ಳಿ. ಇಲ್ಲಿ ಒಂದು ದಪ್ಪದಾದ ಬೆಳ್ಳುಳ್ಳಿಯನ್ನು ಸಿಪ್ಪೆ ಸುಲಿದು ಹಾಕ್ಕೊಂಡಿದ್ದೀನಿ. ಒಂದೆರಡು ಈರುಳ್ಳಿಯನ್ನು ಸಣ್ಣಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಒಂದೆರಡು ಚಮಚದಷ್ಟು ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ನೀರು ಹಾಕಿ ಇದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಈ ಚಟ್ನಿ ರೆಡಿ ಇದೆ. ಈಗ ಒಂದು ಸಣ್ಣದ ಪಾತ್ರೆ ಇಟ್ಕೊಂಡು ಇದಕ್ಕೆ ಈ ಒಂದು ಚಟ್ನಿ ಮಾಡೋಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ಒಂದು 3 ಚಮಚದಷ್ಟು ಎಣ್ಣೆ, ಹಾಗೆ ಸ್ವಲ್ಪ ಒಗ್ಗರಣೆಗೆ ಸಾಸಿವೆ ಜೀರಿಗೆಯನ್ನು ಹಾಕಿ ಈ ರುಬ್ಬಿರುವ ಚಟ್ನಿಯನ್ನು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಹಸಿ ಅಂಶ ಹೋಗೋವರೆಗೂ ಎಣ್ಣೆ ಮೇಲೆ ತೇಲೋ ಹಾಗೆ ಇದನ್ನು ಚೆನ್ನಾಗಿ ಡ್ರೈ ಮಾಡ್ಕೊಂಬಿಡಿ. ಈಗ ನೋಡಿ, ಚಟ್ನಿ ರೆಡಿ ಇದೆ. ಈಗ ಬನ್ನಿ, ನಿಮ್ಮ ಹತ್ರ ದೋಸೆ ಹಿಟ್ಟು ಅಥವಾ ಇಡ್ಲಿ ಹಿಟ್ಟೇನಾದರೂ ಮಿಕ್ಕಿದರೆ ಈ ಹೊಸ ಥರದ ತಿಂಡಿಯನ್ನು ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಒಂದು ಬೌಲ್ ತೊಗೊಂಡು ಅದಕ್ಕೆ ಒಂದು ಎಲೆ ಹಾಕ್ಕೊಂಡಿದ್ದೀನಿ. ನಾನು ತೊಗೊಂಡಿರೋದು ಬಾದಾಮಿ ಎಲೆ. ಈಗ ಹಿಟ್ಟನ್ನು ಇದಕ್ಕೆ ಹಾಕ್ಕೊಳ್ಳೋಣ. ನಾನಿಲ್ಲಿ ಒಂದೆರಡು ಕಪ್ ಮೆಜರ್ಮೆಂಟಲ್ಲಿ ಹಿಟ್ಟು ಮಿಕ್ಕಿತ್ತು. ಮಿಕ್ಕಿರೋ ಹಿಟ್ಟನ್ನು ನಾನು ತೊಗೊಂಡಿದ್ದೀನಿ.
ಈ ಥರ ಮಿಕ್ಕಿದಾಗ ಮತ್ತೆ ದೋಸೆ ಮಾಡೋ ಬದಲು ಈ ರೀತಿ ಮಾಡಿಕೊಡಿ, ಮಕ್ಕಳಿಗೆ ಎಲ್ಲರಿಗೂ ಹೊಸ ಥರದ ತಿಂಡಿ ಆಗುತ್ತೆ. ಇದಕ್ಕೆ ನಾವು ರೆಡಿ ಮಾಡ್ಕೊಂಡಿರುವ ಚಟ್ನಿಯನ್ನು ಹಾಕ್ಕೊಳ್ಳೋಣ. ಫುಲ್ ಎಲ್ಲ ಕಡೆ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಬೇಕು. ಇದನ್ನು ಮಕ್ಕಳಿಗೆ ಮಾಡಿಕೊಟ್ರೆ ಮತ್ತೆ ಇದೇ ತಿಂಡಿನ ಕೇಳ್ತಾರೆ, ಅಷ್ಟೊಂದು ರುಚಿಕರವಾಗಿರುತ್ತೆ. ಈ ಚಟ್ನಿನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಒಂದೊಂದೇ ಹಾಕ್ಕೊಳ್ಳೋಣ. ಕ್ಯಾಪ್ಸಿಕಮ್ ಸ್ಲೈಸ್ ಆಗಿರೋದು ಫುಲ್ ಲೈನಾಗಿ ಜೋಡಿಸ್ಕೊಂಬಿಡೋಣ. ಎಲ್ಲ ಕಡೆ ಕ್ಯಾಪ್ಸಿಕಮ್ನ ಹಾಕ್ಕೊಂಡಿದ್ದೀನಿ. ಇದೇ ಥರ ಕಟ್ ಮಾಡ್ಕೊಬೇಕು. ಸೇಮ್ ಪಿಜ್ಜಾಕ್ಕೆ ಯಾವ ಥರ ಕಟ್ ಮಾಡ್ತೀರೋ ಅದೇ ರೀತಿ ಕಟ್ ಮಾಡ್ಕೊಳ್ಳಿ. ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ಈಗ ಕ್ಯಾರೆಟ್ ಕೂಡ ಅದೇ ರೀತಿಯಾಗಿ ಕಟ್ ಮಾಡಿ ಫುಲ್ ಎಲ್ಲ ಕಡೆಯೂ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ಈಗ ಖಾರಕ್ಕೆ ಹಸಿಮೆಣಸಿನ್ಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಒಂದೆರಡು ಹಸಿಮೆಣಸಿನ್ಕಾಯಿನ ಈ ಥರ ತುಂಡು ತುಂಡಾಗಿ ಕಟ್ ಮಾಡಿ ಇದನ್ನು ಕೂಡ ಹಾಕ್ಕೊಳ್ಳೋಣ. ಈಗ ಟೊಮೆಟೊ ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಕಡೆ ಈ ಟೊಮೆಟೊ ಪೀಸಸ್ನ ಹಾಕ್ಕೊಳ್ಳೋಣ. ಜೋಳ ಏನಾದರೂ ಇದ್ದರೆ ಜೋಳನೂ ಕೂಡ ಈ ಥರ ಎಲ್ಲ ಕಡೆ ಹಾಕ್ಕೊಂಬಿಡಿ. ನೋಡಿ, ಜೋಳ ಮಕ್ಕಳಿಗೆ ಇಷ್ಟ ಆಗುತ್ತೆ. ನಂತರ ಚೀಸ್ ಕ್ಯೂಬ್ ಬರುತ್ತಲ್ಲ, ಅದನ್ನು ಸಣ್ಣದಾಗಿ ಕಟ್ ಮಾಡಿ ಎಲ್ಲ ಕಡೆ ಒಂದೊಂದು ಸ್ವಲ್ಪ ಒಂದೊಂದೇ ಪೀಸಷ್ಟು ಚೀಸ್ ಇಟ್ಕೊಂಬರೋಣ. ಈ ಥರ ಮೇಲೆ ಚೀಸ್ ಹಾಕೋದ್ರಿಂದ ತುಂಬ ರುಚಿಕರವಾಗಿರುತ್ತೆ. ಒಂದು ಕ್ಯೂಬನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಇದು ರೆಡಿ ಆಯಿತು. ಇದನ್ನಿವಾಗ ಒಂದು ಇಡ್ಲಿ ಪಾತ್ರೆ ಇಟ್ಟು ಅದು ನೀರು ಚೆನ್ನಾಗಿ ಕುದೀತಾ ಇದೆ, ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಟು ಹಬೆಯಲ್ಲಿ ಬೇಯಿಸ್ಬೇಕು ಇದನ್ನು. ನೋಡಿ, ಒಂದು 30 ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೋಬೇಕು. ಈಗ ಓಪನ್ ಮಾಡ್ತಾಯಿದ್ದೀನಿ. ಮಿಕ್ಕಿರೋ ಇಡ್ಲಿ ಹಿಟ್ಟಲ್ಲಿ ಮಾಡಿರುವ ಪಿಜ್ಜಾ ರೆಡಿ ಆಯಿತು ನೋಡಿ. ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಇಷ್ಟವಾಗುವಂತಹ ಪಿಜ್ಜಾ ಇದು. ತುಂಬ ಚೆನ್ನಾಗಿ ಬೇದಿದೆ. ಒಂದು ಚಾಕುದಿಂದ ನೋಡಿದರೆ ಗೊತ್ತಾಗುತ್ತೆ. ಮೇಲೆ ಹಾಕಿರುವ ಚೀಸ್ ಆಗಿರ್ಬೋದು, ಬೇಬಿಕಾನ್ ಆಗಿರ್ಬೋದು, ತುಂಬ ಚೆನ್ನಾಗಿ ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ. ಹಾಗೆ ಇಷ್ಟಪಟ್ಟು ಮಕ್ಕಳು, ದೊಡ್ಡವರು ಎಲ್ಲರಿಗೂ ಇಷ್ಟ ಆಗುತ್ತೆ. ಇದನ್ನು ಈ ರೀತಿ ಚಾಕು ಸಹಾಯದಿಂದ ಕಟ್ ಮಾಡ್ಬೋದು. ನಂತರ ನೀವು ರೆಡಿ ಮಾಡಿರುವ ಚಟ್ನಿನ ಇಟ್ಕೊಬೋದು ಸೈಡಲ್ಲಿ. ಸಾಸು ಚೆನ್ನಾಗಿರುತ್ತೆ. ಒಮ್ಮೆ ಈ ಹೊಸ ಥರದ ಇಡ್ಲಿ ಹಿಟ್ಟಲ್ಲಿ ಮಾಡಿರುವ ಪಿಜ್ಜಾನ ಟ್ರೈ ಮಾಡಿ ನೋಡಿ, ನಿಮ್ಮ ಮನೆಗೆಲ್ಲರೂ ಇಷ್ಟಪಟ್ಟು ತಿಂತಾರೆ. ಇದು ಡಿಫ್ರೆಂಟ್ ಆಗಿರುವ ಪಿಜ್ಜಾ ಅಂತಲೇ ಹೇಳ್ಬೋದು. ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ಮಿಕ್ಕಿದಾಗ ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿ. ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳೋದನ್ನು ಮರಿಬೇಡಿ. ಹಾಗೆ ಇವತ್ತಿನ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.